Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಲೆನಾಡ ಮಧು. ಇವತ್ತೊಂದು 10 ನಿಮಿಷಗಳಲ್ಲಿ ಮಾಡುವಂತಹ ಸಾಂಬಾರು ರೆಸಿಪಿನ ತೋರಿಸ್ತಿದ್ದೀನಿ. ಯಾವ ಸಾಂಬಾರಪ್ಪ ಅಂದರೆ ಚಿಲ್ಕವರೆ ಕಾಳು ಸಾಂಬಾರು. ನಮ್ಮ ಕಡೆ ಚಿಲ್ಕವರೆ ಕಾಳು ಅಂತ ಹೇಳ್ತೀವಿ, ಕೆಲವು ಕಡೆ ಹಿತ್ಕಿದ ಬೇಳೆ ಸಾಂಬಾರು ಅಂತಲೂ ಕರೀತಾರೆ. ಒಂದೊಂದು ಕಡೆ ಒಂದೊಂದು ರೀತಿಲಿ ಕರೀತಾರೆ. ನಮ್ಮ ಕಡೆ ಚಿಲ್ಕವರೆ ಕಾಳು ಅಂತ ಕರಿತೀವಿ. ಅದನ್ನು ನೋಡಿ ಹೇಗೆ ಮಾಡೋದು ನೋಡೋಣ. ಚಿಲ್ಕವರೆ ಕಾಳನ್ನು ಒಂದು ಬಟಲಾಗೋಷ್ಟು ತೊಗೊಂಡಿದ್ದೀನಿ. ಹಾಗೂ ಅದಕ್ಕೆ ಒಂದು ಆಲೂಗೆಡ್ಡೆನೂ ಸೇರಿಸ್ಕೊಂಡು ಉಪ್ಪು ಹಾಕ್ಕೊಂಡು ಒಂದು ವಿಷಲ್ಲು ಕೂಗಿಸ್ಕೋಬೇಕಾಗುತ್ತೆ. ನೀವು ಹೊರಗಡೆ ಪಾತ್ರೆಲೂ ಸಹ ಕುದಿಸ್ಕೊಂಡು ಬೇಯಿಸ್ಕೋಬೋದು. ನಾನು ಬೇಗ ಆಗಲಿಕ್ಕೋಸ್ಕರ ಕುಕ್ಕರ್ ಯೂಸ್ ಮಾಡಿದ್ದೀನಿ. ನೋಡಿ, ಒಂದು ಬಟ್ಟಲಿಗೆ ಒಂದು ಆಲೂಗೆಡ್ಡೆ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕೂಗಿಸ್ಕೊಳ್ಳೋಣ. ನಂತರ ಇದಕ್ಕೊಂದು ಸಿಂಪಲ್ಲಾಗಿ ಮಸಾಲೆ ರೆಡಿ ಮಾಡ್ಕೋಬೇಕಾಗುತ್ತೆ. 2 ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರು ಬೀಜ, 5ರಿಂದ 6 ಗುಂಟೂರು ಮೆಣಸಿಕಾಯಿ ಖಾರದ್ದು ತೊಗೊಂಡಿದ್ದೀನಿ, ಬ್ಯಾಡಗಿ ತೊಗೊಂಡಿಲ್ಲ. ಖಾರ ಇದ್ದರೆ ಸ್ವಲ್ಪ ಈ ಸಾಂಬಾರು ಚೆನ್ನಾಗಿರುತ್ತೆ. ಖಾರ ಬೇಡ ಅಂದರೆ ಬ್ಯಾಡಗಿ ಸೇರಿಸ್ಕೋಬೋದು. ನೋಡಿ, ಒಂದೇ ಒಂದು ಈರುಳ್ಳಿ, 2 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡು ಇದು ತೆಂಗಿನ ತುರಿ ಡ್ರೈ ರೋಸ್ಟ್ ಆಗೋವರೆಗೂ ಹುರ್ಕೊಳ್ಳಿ. ಒಂಥರ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಹುರ್ಕೋಬೇಕಾಗುತ್ತೆ ಸಿಮ್ಮಲ್ಲಿ. ಇದಕ್ಕೆ ಎಣ್ಣೆ ಯಾವುದೇ ರೀತಿ ಎಣ್ಣೆ ಬಳಸ್ಕೊಂಡಿಲ್ಲ. ಇದರಲ್ಲಿರುವಂತಹ ಎಣ್ಣೆ ಅಂಶ ಬಿಡೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. 1/4 ಇಂಚಾಗೋಷ್ಟು ಚಕ್ಕೆ, ಒಂದು 2 ಲವಂಗ, 1 ಟೀ ಸ್ಪೂನ್ ಆಗೋಷ್ಟು ಗಸಗಸೆ, ಕೊತ್ತಂಬರಿ ಸೊಪ್ಪು ಹಾಗೂ ಅರಿಶಿನ ಪುಡಿ ಮತ್ತು 2ರಿಂದ 3 ಟೊಮೆಟೊ. ಹುಳಿ ಟೊಮೆಟೊ ಆದರೆ 2 ತಗೊಳ್ಳಿ, ಬಾದಾಮಿ ಆದರೆ 3 ತಗೊಳ್ಳಿ. ಇಷ್ಟೇ ಸ್ನೇಹಿತರೆ, ಇದಕ್ಕೆ ಮಸಾಲೆ ಇನ್ನೇನು ಇಲ್ಲ. ಇದು ತುಂಬ ಡ್ರೈ ಆಗಬೇಕು. ನೋಡಿ, ಈ ಥರ ಬ್ರೌನ್ ಕಲರ್ ಬರೋವರೆಗೂ ಈ ಥರ ಹುರ್ಕೊಂಡ್ರೆ ಸಾಂಬಾರು ಸೂಪರಾಗಿರುತ್ತೆ ಸ್ಮೆಲ್ಲು. ನೋಡಿ, ಈ ಕಡೆ ಇದು ಕಾಳು ಸಹ ಬೆಂದೋಗಿದೆ, ಹಿತ್ಕಿದ ಅವರೆಕಾಳು. ಇದಕ್ಕೊಂದು ಒಗ್ಗರಣೆ ಸೇರಿಸ್ಕೊಂಡು ಖಾರ ಹಾಕ್ಕೊಳ್ಳೋಣ. ಸಾಸಿವೆ, ಕರಿಬೇವು ಎಣ್ಣೆಲಿ ಒಗ್ಗರಣೆ ಹಾಕ್ಕೊಂಡು ರುಬ್ಬಿದಂತಹ ಮಿಶ್ರಣನ ಹಾಕ್ಕೊಂಡು ತಕ್ಷಣವೇ ನಾನು ಬೆಂದಂತಹ ಕಾಳನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಸಿ ವಾಸನೆ ಏನು ಹೋಗೋದು ಬೇಡ, ಡ್ರೈ ಆಗೋವರೆಗೂ ಹುರ್ಕೊಂಡಿದ್ದೀವಲ್ಲ, ತಕ್ಷಣವೇ ಸೇರಿಸ್ಕೊಂಡು ಕುದಿಸ್ಕೋಬೋದು. ನೋಡಿ, ಈ ಹದ ಬರೋವರೆಗೂ ಕುದಿಸ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ಮಂದ ಬಂದಿದೆ ಸಾರು. ಅಲ್ಲಿವರೆಗೂ ಸಾಂಬಾರು ಕುದಿಸ್ಕೊಂಡ್ರೆ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಿಂಪಲ್ಲಾಗಿರೋ ಮಸಾಲೆ ಹುರ್ಕೊಂಡು ಎಷ್ಟು ಬೇಗ ಮಾಡ್ಕೋಬೋದು. ಕಾಳೊಂದು ಚಿಲುಕಿಸಿಟ್ಕೊಂಡಿದ್ರೆ ನಾವು ಬೇಗ ಸಾಂಬಾರು ಆಗುತ್ತೆ. ಇದು ಇಡ್ಲಿ, ದೋಸೆ, ರೊಟ್ಟಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ನು. ಈಸಿಯಾಗಿ ಬ್ಯಾಚುಲರ್ಗಳಿಗೂ ಸಹ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಯಾವುದೇ ರೀತಿ ಹುಳಿ ಪುಡಿ ಆಗಲಿ ಮತ್ತೊಂದೇನಿಲ್ಲ, ಎಲ್ಲ ಪದಾರ್ಥಗಳನ್ನು ಆಗಲೇ ಹುರ್ಕೊಂಡು ಮಾಡುವಂಥದ್ದು. ಎಷ್ಟು ಈಸಿ ಅಲ್ಲ ಕಾಳಿದ್ರೆ ಮಾಡ್ಕೊಳ್ಳಿಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ Ruchi Malenadu ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ, ಲೈಕು, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching.